ನೋಡ್ರಿ ಹೆಣ್ಮಕ್ಳ ಒಟ್ರು ಇಲ್ಲಿ ಕುಂತಾರ, ಅವತ್ತ ಕಡುಬು ಮಾಡತ್ತಾರ.
ಆಗ ಆ ರಾಕ್ಷಸರ ಕುಲರಾಗಿ ಕುಲಗುರುಗಳಾಗಿರ್ತಕ್ಕಂಥ ಯಾರು?
ಮುಂದಿನದೇ ವ್ಯಾಘ್ರ ವಾಹಿನಿ ಅವತಾರ ಐತಿ. Hi guys, welcome back to my YouTube channel.
I'm free. Yeah, I wanna be a real wonder. Heaven lift me up from under.
Guys, ಇವತ್ತಿನ ಲಾಗ್ ಏನಂದ್ರ ನವರಾತ್ರಿ 9ನೇ ದಿನ. ಹಂಗಾಗಿ ಇವತ್ತು ನಮ್ಮ ಶಂಕರಮುಡಿಯಾಗೆಲ್ಲ ಕಡಬ ನಾಳೆ 10ನೇ ದಿವ್ಸ ಇರತ್ಲ ಕಡಬ ಎಲ್ಲ ಮಾಡ್ತಾರ್ರಿ. ಈಗ ಶಂಕರಮುಡಿ ಹೋಗ್ಬರ್ರಿ. ಪ್ರತಿ ವರ್ಷ 9 ದಿವ್ಸ ಇರ್ತೈತೆ. ಈ ವರ್ಷ ಎಷ್ಟ 10 ದಿವ್ಸ ಮಾಡ್ಯಾರ್ರಿ. ಯಾಕಂದ್ರ ಈ ವರ್ಷ ಗದ್ದ ಸ್ಥಾಪನೆ ಮುಗಿದು 10 ದಿವ್ಸಕ್ಕೆ ಬಂದೈತಿ. ಈಗ ಶಂಕರಮುಡಿ ಹೋಗ್ಬರ್ರಿ ಗೈಸ್. ನೋಡ್ರಿ, ಊರ ರುಬ್ಬಾಕತ್ತಾರ, ಊರ ರುಬ್ಬಾಕತ್ತಿಲ್ಲ, ಊರ ಇದು ಹಾಕ್ಯಾರ ಮಿಕ್ಸಿಗೇನ ಏನ ಅಂತಾರ ಅದಕ್ಕೆ, ಒಟ್ಟ ಮಾಡತ್ತಾರ. ಊರ ರೆಡಿ ಆಗಿ ಬರತತ್ರ ಅಲ್ಲಿ. ಗೈಸ್, ಅಲ್ಲಿ ಮ್ಯಾಗ ಬೆಳೆ ಹಾಕತ್ತಾರ. ಇಲ್ಲಿ ಊರ್ನ ತಯಾರಾಗೈತಿ ಇಲ್ಲಿ ಊರ್ನ.
ಆಗ ತಾಯಿ
ಗೈಸ್, ಇವತ್ತ 9ನೇ ದಿನದ ಅಡಿಗೆ ಮಾಡ್ತಾರ.
ತೆಗೆದುತ್ತಾನೆ ಇದ್ದಾನೆ.
ಮಂದಿ ಇವತ್ತ ಅಡಿಗೆ ಮಾಡತ್ತಾರ.
ಸ್ವರ್ಗಲೋಕಗಳಲ್ಲಿ ಸಂಚಾರವನ್ನ ಮಾಡ್ತಾ
ಕಡುಬನು ಕರಿಯತ್ತಾರ.
ಅನೇಕ ರೀತಿಯಾಗಿರ್ತಕ್ಕಂತಹ ದೇವಾನು ದೇವತೆಗಳಿಗೆ, ಹರಿಹರ ಬ್ರಹ್ಮಾದಿಗಳಿಗೆ, ಅಷ್ಟದಿಕ್ಪಾಲಕರಿಗೆ
ಕಡುಬಿನ ದಿನ ಸಜ್ಜ ಮಾಡಿಲ್ಲ, ಇಲ್ಲಿ ಕರಿತಾರ ಕಡುಬು ಸಜ್ಜ ಮಾಡದ ಅದನ್ನ ಕಡುಬು ಕರಿ ಸಜ್ಜ ಮಾಡತ್ತಾರ.
ತೊಂದರೆಯನ್ನ ಕೊಡುತ್ತಾ ಆಗ ಎಲ್ಲರೂ ತಾಯಿಯನ್ನ ಮೊರೆ ಹೋಗ್ತಾ ಇದ್ದಾರೆ. ಆಗ ತಾಯಿ ಅರಿತುಕೊಂಡು ತಿಳಿದುಕೊಂಡು ಈ ಭಸ್ಮಾಸುರನಿಗೆ ಮರಣ.
ಮಂದಿ ಗೈಸ್ ನೋಡ್ರಿ, ಕಡುಬು ಮಾಡತ್ತಾರ. ನೋಡ್ರಿ, ಹೆಣ್ಮಕ್ಳ ಒಟ್ರು ಇಲ್ಲಿ ಕುಂತಾರ, ಅವತ್ತ ಕಡುಬು ಮಾಡತ್ತಾರ. ಹೂರ್ಣ ಇಲ್ಲಿ ಇಟ್ಟಾರ ಹೂರ್ಣ. ಪ್ರತಿ ವರ್ಷ ಕಡುಬು ಮಾಡತ್ತಾರ.
ಜನ್ಮ ಬದಲಾವಣೆಯಾದಾಗ ಇವರು ರಾಕ್ಷಸರ ಕುಲದಲ್ಲಿ ಹುಟ್ಟತಕ್ಕಂಥವರಾಗ್ತಾ ಇದ್ದಾರೆ.
9ನೇ ದಿವಸದ ಪುರಾಣ ಹೇಳ್ತಾರ್ರಿ.
ನೋಡಿ, ಈ ಒಂದು ಸಮಯದೊಳಗೆ ಏನಪ್ಪಾ ಅಂದ್ರೆ ದುರ್ವಾಸ ಮಹಾಮುನಿಗಳು ಪಾರ್ವತಿ ಮತ್ತು ಪರಮೇಶ್ವರನನ್ನ ಮಾಡುವುದಕ್ಕೋಸ್ಕರವಾಗಿ ಆನಂದ ಭರಿತರಾಗಿ
9ನೇ ದಿವಸ ಪುರಾಣ ಅಂತಾರ. ಪ್ರತಿ ವರ್ಷ ಇಷ್ಟು ತನ್ನಕ್ಲೆ ಪುರಾಣ ಮುಗಿದ್ಬಿಡ್ತೈತ. ಮಧ್ಯಾಹ್ನ ಪುರಾಣ ಮುಗಿಸ್ಬಿಡ್ತೈತ ಪ್ರತಿ ವರ್ಷ. ಈ ವರ್ಷ 10ನೇ ದಿವಸಕ್ಕೆ ಮುಗಿಸ್ತಾರ ಪುರಾಣ.
ಆಗ ದ್ವಾರಪಾಲಕರಾಗಿರ್ತಕ್ಕಂಥ ಹಯಗ್ರೀವ ಮತ್ತು ಸೋಮಕ ಇವರು ಏನ್ ಮಾಡ್ತಾ ಇದ್ದಾರೆ? ದುರ್ವಾಸ ಮಹಾಮುನಿಗಳು ಮರಳುವ ಮುನ್ನ ದೇವ ಪರಮಾತ್ಮ ಏನ್ ಮಾಡ್ತಾ ಇದ್ದಾನೆ?
ಕಡಬ ಕರಿಬೇಕ್ರಿ, ಮಾಡ್ ಇಟ್ಟಾರ.
ತನ್ನ ಕೊರಳಲ್ಲಿರ್ತಕ್ಕಂಥ ಒಂದು ಪುಟ್ಟ ಮಾಲೆಯನ್ನ ಆ ಮಹಾಮುನಿಗಳಿಗೆ ನೀಡುವಂತರಾಗಿದ್ದಾರೆ.
ಅಲ್ಲಿ ಕರಿಯತ್ತಾರ, ಅಲ್ಲಿ ಕರಿಯತ್ತಾರ, ಇಲ್ಲಿ ಕರಿಯತ್ತಾರ.
ಯಾವಾಗ ಮಹಾಮುನಿಗಳಿಗೆ ಆ ಒಂದು ಮಾಲೆಯನ್ನ ನೀಡಿದಾಗ ಸಂತೋಷದಿಂದ ಏನ್ ಮಾಡ್ತಾ ಇದ್ದಾರೆ? ನಾನು ಈ ಒಂದು ಮಾಲೆಯನ್ನು ಒಳಗೂ ಅಲ್ಲ ಹೊರಗೂ ಅಲ್ಲ,
ಇಲ್ಲ
ಈ ರೀತಿಯಾಗಿರ್ತಕ್ಕಂಥ ಬ್ರಹ್ಮದೇವನಿಂದ ವರವನ್ನು ಪಡೆದುಕೊಂಡು ಆಹಾರವನ್ನು ಮಾಡ್ತಾ ಮಾಡ್ತಾ ಆಗ ಆತನ ಹೊಟ್ಟೆಯ ಅಂದ್ರೆ ಪ್ರಹ್ಲಾದ ಅನ್ನತಕ್ಕಂಥ ಜನನವಾಗ್ತಾ ಇದೆ.
ಇನ್ನ ಸಂಕ್ರಮಣ ಪೂಜೆ ನಡತೈತಿ. ಪುರಾಣ ಹೇಳ್ತಾರ, ಎಲ್ಲ ಬಾರ್ಸೋದು.
ಆಗ ಪ್ರಹ್ಲಾದ ಜನನವಾದಾಗ ತಾಯಿ ಗರ್ಭವನ್ನ ಧರಿಸಿರ್ತಕ್ಕಂಥ ಸಮಯದೊಳಗ ವಿಷ್ಣುದೇವ ಏನ್ ಮಾಡ್ತಾ ಇದ್ದಾನಂದ್ರೆ ಆ ಹಿರಣ್ಯಕಶಿಪನ ಹೆಂಡತಿಯ
ನೋಡ್ರಿ, ಇವತ್ತ ಅಲ್ಲಿ ಯಾರು ಕುಂತ ಇಲ್ಲ,
ಆಗ ಅತಿ ಕೋಪಿಷ್ಠನಾಗಿ ಆ ಹಿರಣ್ಯಕಶಿಪು ಮಗನಿಗೆ ಅನೇಕ ರೀತಿಯಾದಂತಹ ಕಷ್ಟಗಳನ್ನು ಕೊಡ್ತಾ ಸರ್ವ ರೀತಿಯಲ್ಲಿ ತೊಂದರೆಯನ್ನ ನೀಡ್ತಕ್ಕಂತಹ ಆಗ ಆ ರಾಕ್ಷಸರ ಕುಲಗುರುಗಳಾಗಿರ್ತಕ್ಕಂಥ ಯಾರು ಅಂದ್ರೆ ಶುಕ್ರಾಚಾರ್ಯರು.
ಯಾರು ಕುಂತಿಲ್ಲ ಅಲ್ಲಿ. ಕಡಬ ಕರಿಯತ್ತಾರ.
ಈ ರೀತಿಯಾಗಿ ಶುಕ್ರಾಚಾರ್ಯರು ಸದಾವತಾರ ಏನಪ್ಪಾ ಅಂದ್ರೆ.
ಶ್ರೀ ಬನಶಂಕರಿ ದೇವಿಯ ಘಟಸ್ಥಾಪನದ ಸಲುವಾಗಿ ನಾಳಿನ ದಿವಸ ಎಲ್ಲ ಕಾರ್ಯಕರ್ತರ ಪ್ರಸ್ತಾವ ಇದ್ದ ಕಾರಣ ಇದು ಕಡುಬು ತುಂಬುವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕಡುಬು ತುಂಬುವ ಕಾರ್ಯಕ್ರಮವನ್ನು ಮಾಡಲಾಗಿದೆ, ಎಲ್ಲ ಮಹಿಳೆಯರು ಕೂಡಿಕೊಂಡು.
ನಾವು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕು ನಾಗರಾಳ ಗ್ರಾಮದವರು. ನಾವು ಏನೈತಿ, ನಾಳೆ ನಮ್ಮ ಕಂಡೆ ಪೂಜೆ ನಿಮಿತ್ತ ಬಾದಾಮಿ ಗಣೇಶಗೋಸ್ಕರ ಎಲ್ಲರೂ ಮಹನೀಯರೆಲ್ಲರೂ ಸೇರಿ ಏನಾಯ್ತ ಕಡುಬುವನ್ನ ಮಾಡ್ತಿದೀವಿ ನಾಳೆ ವ್ಯವಸ್ಥೆಗೋಸ್ಕರ. ಇವತ್ತ ಎಲ್ಲ ನಮ್ಮ ದೈವದ ಸಮಾಜದ ಮಹಿಳೆಯರು ಮತ್ತು ಪುರುಷರು ಸೇರಿ ಈ ಸಮಾರಂಭದ ಶೋಭೆ ತರ್ಲಿಕ್ಕೆ ಕಡುಬು ಮಾಡುವ ಕಾರ್ಯಕ್ರಮವನ್ನ ನಾವು ಇವತ್ತೇ ಮಾಡುತ್ತಿದ್ದೇವೆ.
ತಾಯಿ ಬನಶಂಕರಿಯಲ್ಲಿ ನಮಸ್ಕರಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವಾದರೂ ನಮ್ಮ ನವರಾತ್ರಿ ಉತ್ಸವದ ಅಂಗವಾಗಿ ತಾಯಿ ಬನಶಂಕರಿಯ ನಾಳಿನ ಪ್ರಸಾದಕ್ಕಾಗಿ ಎಲ್ಲ ಮಹಿಳೆಯರು ಅತಿ ಹುರುಪಿನಿಂದ ತಮ್ಮ ಕಡುಬಿನ ಕೆಲಸದ ಕಾರ್ಯದಲ್ಲಿ ಪ್ರವೃತ್ತರಾಗಿದ್ದಾರೆ. ಆ ತಾಯಿ ಬನಶಂಕರಿ ಅವರಿಗೆ ಆಯುರ ಆರೋಗ್ಯ ಸಿರಿ ಸಂಪತ್ತು ಕೊಟ್ಟು ಅವರ ಮಕ್ಕಳಿಗೆ ಅದಕ್ಕೆ ಶಿಕ್ಷಣಕ್ಕೆ ಎಲ್ಲದಕ್ಕೂ ಒಳ್ಳೆಯದ ಅವಕಾಶ ಮಾಡಿಕೊಳ್ಳಿ ತಾಯಿ ಬನಶಂಕರಿ ಅಂತ ಹೇಳುತ್ತಾ, ಬಹಳ ಅಗದಿ ಹುರುಪಿನಿಂದ ಮಾಡಾಕತ್ತಾರೆ ಎಲ್ಲರೂ ತಾಯಂದ್ರು. ಅವರಿಗೆ ತಾಯಿ ಬನಶಂಕರಿ ಸದಾ ಆಶೀರ್ವಾದ ಮಾಡಲಿ. ಆಮೇಲೆ ಬಹಳ ಉತ್ಸುಕತೆಯಿಂದ 9 ದಿವಸಗಳಲ್ಲಿ ಎಲ್ಲರೂ ಬರೀ ಬರೀ ಎನ್ನದೇ ಎಲ್ಲರೂ ಅವರವರ ಕೆಲಸದೊಳಗೆ ಬಹಳ ಅಗದಿ ಹುರುಪಿನಿಂದ ತಾಯಂದ್ರಂತೂ ಭಾರಿ ಹುರುಪಿನಿಂದ ಕಡುಬಿನ ಕೆಲಸದಲ್ಲಿ ಬಹಳ ಉತ್ಸುಕತೆಯಿಂದ ಅಗದಿ ಅಚ್ಚುಕಟ್ಟಾಗಿ ಕೆಲಸಗಳನ್ನು ಮಾಡಾಕತ್ತಾರ. ಅವ್ರಿಗೆ ತಾಯಿ ಬನಶಂಕರಿ ಒಳ್ಳೇದು ಮಾಡ್ಲಿ, ಒಳ್ಳೇದು ಮಾಡ್ತಾಳ ಅಂತ ಹೇಳ್ಕೊಂಡ ಆಶಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಶರಣ್ಯೇ ತ್ರಯಂಬಕಿ ದೇವಿ ಗೌರಿ ನಾರಾಯಣಿ ನಮೋಸ್ತುತೇ. ಶ್ರೀ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಸುಕ್ಷೇತ್ರ ನಾಗರಾಳ ಬನಶಂಕರಿ ದೇವಿಯ ಶ್ರೀ ಈ ಶರನ್ನವರಾತ್ರಿ 10 ದಿವಸದ ಕಾರ್ಯಕ್ರಮ ಬಹು ವಿಜೃಂಭಣೆಯಿಂದ ದೇವಿ ಸಹಕಾರವಾಗಿ ನಡೆಸಿಕೊಟ್ಟಂತ ಆ ದೇವಿಯಲ್ಲಿ ಬೇಡ್ಕೋತೇವೆ. ತದನಂತರ ಶ್ರೀ ನಾಗರಾಳ ಗ್ರಾಮಸ್ಥರು ಸದಾಕಾಲ ದೇವಿ ಮ್ಯಾಗ ಆ ಭಕ್ತಿಯ ಪೂರ್ವಕವನ್ನು ತೋರಿಸಲಿ ಅಂತೇಳಿ ಆ ಶರನ್ನವರಾತ್ರಿ ನಿಮಿತ್ತವಾಗಿ ನನ್ನ ಮಾತುಗಳನ್ನು ಹೇಳಿ ಮುಗಿಸುತ್ತೇನೆ.
ನೋಡ್ರಿ ಕಡುಬು ಮಾಡಿ ಹಂಗಿಟ್ಟಾರ, ಎಷ್ಟು ಮಾಡ್ಬಿಟ್ಟಾರ ನೋಡಿ ಕಡುಬು. ಗೈಸ್ ಕಡುಬು ಮಾಡೋದು ಮುಗೀತು, ಎಲ್ಲಾರು ಹೊಂಟಾರ್ರಿ. ಈ ಸಲ ಜಲ್ದಿ ಮುಗತಿ. ಪ್ರತಿ ವರ್ಷ ಬಾಳ ಅಂದ್ರ ಬಾಳ ಲೇಟ್ ಆಕೈತಿ. ಈ ಸಲ ಜಲ್ದಿ ಮುಗತಿ, 10:30 ಮುಗತ್ರಿ ಇವತ್ತ. ಈ ವರ್ಷ ಜಲ್ದಿ 10:30 ಮುಗತ್ರಿ. ಗೈಸ್ ಒಟ್ರು ಹೋದ್ರಿ, ಕಡುಬು ಮಾಡೋದೆಲ್ಲ ಮುಗೀತು. ಒಟ್ರು ಯಾರ ಈಗ ಪುರಾಣ ಕೇಳತ್ತಾರ, ಪುರಾಣ ಹೋಗ್ಯಾರ್ರಿ ಈಗ. ಗೈಸ್ 9ನೇ ದಿನದ ಪ್ರಸಾದ ಏನ್ ಮಾಡ್ಸ್ಯಾರ ಅಂದ್ರ ಶಿರಾ, ಬದ್ನಿಕಾಯಿ ಪಲ್ಯ, ಉಪ್ಪಿನಕಾಯಿ, ಅನ್ನ ಸರ ಅಲ್ಲಿ ಐತ್ರಿ. ಇದು ತಾಟ ಮತ್ತ ಪರಿಚರ. ಈಗ ಊಟಕ್ ಬಿಡ್ತ, ಅಲ್ಲಿ ಗಂಟಿ ಹೊಡ್ಯಾತಾರ, ಊಟಕ್ ಬಿಡ್ತ ಈಗ. ಇವತ್ತ ಬಾಳ್ ಮಂದಿ ಬಂದತ್ರಿ, ಬಾಳ್ ಅಂದ್ರ ಬಾಳ್ ಮಂದಿ. ನಿನ್ನಿಕಿಂತ ಹೆಚ್ಚ ಮಂದಿ ಮತ್ ನೋಡ್ರಿ. ಇದು ಅನ್ನ, ಇದು ಸಾರ. ಮಂಗಳಾರತಿ ಆಡತಾರ್ರಿ. ಮಂಗಳಾರತಿ ಮುಗೀತು, ಎಲ್ಲಾ ಮುಗೀತು. ಈಗ ಪೂಜೆ ಮಾಡತ್ತಾರ ನೋಡ್ರಿ. ಇವತ್ ಮಂದಿ ಬಾಳ್ ಮಂದಿ ಬಂದೈತಿ ಇವತ್ತ. 9ನೇ ದಿವ್ಸ ಇದು. ನಾಳೆ ಲಾಸ್ಟ್ನೇ ದಿವ್ಸ. ನಾಳೆ ಪುರಾಣ ಮಧ್ಯಾಹ್ನದಾಗ ಇರತ್ರಿ ಪುರಾಣ ನಾಳೆಗೆ.
ಮುಗೀತ್ರಿ ಮಂಗಳಾರತಿ ಎಲ್ಲ, ಪೂಜೆ ಎಲ್ಲ ಮುಗೀತು.
ಸಮಾಪ್ತಿ.
ಈಗ ಊಟಕ್ಕೆ ಹೋಗ್ಬೇಕ್ರಿ ಗೈಸ್. ನವರಾತ್ರಿ 9ನೇ ದಿನದ ದೇವಿ ಅವತಾರ ಯಾವ್ದೈತಪ್ಪ ಅಂದ್ರ ವ್ಯಾಘ್ರ ವಾಹಿನಿ ಅವತಾರ ಐತ್ರಿ ಇವತ್ತು 9ನೇ ದಿನದ. ನೋಡ್ರಿ, 9ನೇ ದಿನದ ವ್ಯಾಘ್ರ ವಾಹಿನಿ ಅವತಾರ ಐತಿ. ಅವರ ಪುರಾಣ ಹೇಳ್ತಾರ ವ್ಯಾಘ್ರ ವಾಹಿನಿ. ಗೈಸ್, ನವರಾತ್ರಿ 9ನೇ ದಿನದ ಅವತಾರ ಯಾವ್ದಪ್ಪ ಐತಿ ಅಂದ್ರ ವ್ಯಾಘ್ರ ವಾಹಿನಿ ಅವತಾರ ಐತ್ರಿ 9ನೇ ದಿನದ. ನಾಳೆ ಲಾಸ್ಟ್ ಡೇ, ನಾಳೆ ಪುರಾಣ ಮಧ್ಯಾಹ್ನ ಇರ್ತೈತ್ರಿ. ಮತ್ತ ದೇವಿ ಮೆರವಣಿಗೆ ಇರ್ತೈತಿ. ಎಲ್ಲ ಎಲ್ಲ ಸುತ್ತ ಬಿಡ್ತಾರ, ದೇವಿ ಮೆರವಣಿಗೆ ಇರ್ತೈತಿ. ಈಗ ನಾವು ಊಟ ಮಾಡಿ ಮಾಡಿ ನಮ್ದು ಊಟ ಆತ ಹೊಳ್ಳಿ ಹೊಂಟೀವಿ. ಎಲ್ಲರೂ ಹೊಂಟಾರ ಒಳ್ಳೆ ಒಳ್ಳೆ. ಇವತ್ತು ಭಾಳ ಲೇಟ್ ಆಗೈತ್ರಿ, ಇವತ್ತು 11:30 ಟೈಮ್. ನೋಡ್ರಿ, ಅಲ್ಲೆಲ್ಲ ಕಡುಬು ಕರಿದು ಮುಗೀತು, ಕಡುಬು ಮಾಡೋದು ಮುಗೀತು. ಈ ವರ್ಷ ಜಲ್ದಿ ಮುಗತ್ರಿ ಕಡುಬು ಮಾಡೋದು, ಕಡುಬು ಕರಿಯೋದೆಲ್ಲ. ಪ್ರತಿ ವರ್ಷ 12 ಹಿಂಗೆಲ್ಲ ಹಾಕಿತ್ತು ಟೈಮ್. ಅವಾಗ ಕಡುಬು ಮುಗಿತಿತ್ತು, ಅವಾಗ ಕಡುಬು ಮುಗಿಸಿ ಊಟ ಮಾಡ್ತಿದ್ರು ಅವಾಗ. ಈ ಸಲ ಜಲ್ದಿ ಮುಗತ್ ಕಡುಬು ಕರಿಯೋದೆಲ್ಲ. ಗೈಸ್, ನವರಾತ್ರಿ 9ನೇ ದಿನದ ಒಂದ್ ಎರಡ್ ಮಾತು ಮಾತಾಡ್ತಾರ, ವಿಡಿಯೋ ಹಾಕ್ತೀನಿ ನೋಡ್ಕೊಂಬರ್ರಿ ಗೈಸ್.
ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಯಾವತ್ತು ಭಕ್ತಾದಿಗಳನ್ನ ಸ್ಮರಿಸಿಕೊಂಡು ಇವತ್ತಿನ ದಿನ ಬಹಳ ಅಂದ್ರೆ ಬಹಳ ಖುಷಿ ಆಗ್ತಾ ಇದೆ ನಮಗೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಬನಶಂಕರಿ ದೇವಿ ದೇವಸ್ಥಾನದಲ್ಲಿ ಶರನ್ನವರಾತ್ರಿಯ ಅಂಗವಾಗಿ ಪುರಾಣ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಈ ಒಂದು ಪುರಾಣ ಕಾರ್ಯಕ್ರಮದ ಕೊನೆಯ ದಿನ ನಾಳೆ ದಿನ ಮುಕ್ತಾಯಗೊಳ್ಳುತ್ತಾ ಇದ್ದು, ಅದಕ್ಕಾಗಿ ನಮ್ಮೆಲ್ಲ ಭಕ್ತಾದಿಗಳು ಈ ಎಲ್ಲ ಮಹಿಳೆಯರು ಏನ್ ಮಾಡ್ತಾ ಇದ್ದಾರಪ್ಪ ಅಂದ್ರೆ ಕಡುಬು ತುಂಬುವಂತ ಕಾರ್ಯದಲ್ಲಿ ಮತ್ತೆ ನಮ್ಮೆಲ್ಲ ಕಾರ್ಯಕರ್ತರು ಕಡುಬು ತುಂಬುವಂತ ಕಾರ್ಯದಲ್ಲಿ ಅದನ್ನ ವ್ಯವಸ್ಥೆಯನ್ನ ಮಾಡುವಂತ ಕಾರ್ಯದಲ್ಲಿ ತೊಡಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ಭಕ್ತಾದಿಗಳು ಏನಪ್ಪಾ ಅಂದ್ರ ತನು ಮನ ಧನದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಏನಪ್ಪಾ ಅಂದ್ರ ತೊಡಗಿಕೊಂಡಿದ್ದಾರ. ಭಕ್ತಿ ಭಾವನೆಯಿಂದ ಎಲ್ಲರೂ ಸರ್ವ ಧರ್ಮ ಜಾತಿ ಮತ ಭೇದವೆನ್ನದೇ ಎಲ್ಲಾ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರ. ಅದಕ್ಕಾಗಿ ಎಲ್ಲ ಮಹಿಳಾ ಭಕ್ತಾದಿಗಳಿಗೂ ಮತ್ತೆ ಪುರುಷ ಭಕ್ತಾದಿಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಭಕ್ತಿಪೂರ್ವಕವಾಗಿ ಅವರ ಪಾದಗಳಿಗೆ ಪಡಮಟ್ಟು ನಾವು ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಎಲ್ಲ ಭಕ್ತಾದಿಗಳು ನಾಳೆ ದಿನ ಏನಪ್ಪಾ ಅಂದ್ರ ಕೊನೆಯ ದಿನ ಏನಪ್ಪಾ ಅಂದ್ರ ಈ ಒಂದು 10 ದಿನಗಳ ಪರ್ಯಂತರವಾಗಿ ನಡೆದಿರುವಂತಹ ಈ ಪುರಾಣ ಕಾರ್ಯಕ್ರಮ ನಾಳೆ ದಿನ ಮುಕ್ತಾಯಗೊಳ್ತಾ ಇದ್ದು, ಕಾರಣ ಸರ್ವಧರ್ಮ ಜಾತಿ ಭೇದ ಎಲ್ಲ ಮರೆತು ತಾವೆಲ್ಲರೂ ಎಲ್ಲ ಭಕ್ತಾದಿಗಳು ಏನಪ್ಪಾ ಅಂದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ನಾಳೆ ದಿನ 9 ಗಂಟೆಗೆ ಪಲ್ಲಕ್ಕಿ ಮಹೋತ್ಸವದೊಂದಿಗೆ ಅತಿ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ನೆರವೇರ್ತಾ ಇದೆ. ಅದಕ್ಕಾಗಿ ನಾಗರಾಳ ಗ್ರಾಮದ ಹಾಗೂ ಇಡೀ ನಾಡಿನ ಸಮಸ್ತ ಭಕ್ತಾದಿಗಳು ನಾಳೆ ದಿನ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಾವೆಲ್ಲ ಪುನೀತರಾಗಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಸಮಿತಿಯ ಪರವಾಗಿ, ಎಲ್ಲ ಗುರು ಹಿರಿಯರ ಪರವಾಗಿ, ಎಲ್ಲ ಭಕ್ತಾದಿಗಳ ಪರವಾಗಿ, ನಮ್ಮ ಸ್ವಾಮೀಜಿಯವರ ಪರವಾಗಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ನಮಸ್ಕಾರ.
ಗೈಸ್, ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ನ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಗೈಸ್. ಮತ್ತ ನಾಳೆ ಸಿಗ್ತೀನಿ. ನಾಳೆ ಲಾಸ್ಟ್ನೇ ಡೇ ನವರಾತ್ರಿ. ಇನ್ನ ನಾಳೆಗೆ ಮುಗಿತೈತ್ರಿ ನವರಾತ್ರಿ. ಇನ್ನ ನಾಳೆ ನಾಡ್ದ ದಸರಾ ರೀ. Good night guys.
All the barricades, I wanna know.